ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಪಾಪಿ ಪಾಕಿಸ್ತಾನದ ಜೊತೆಗೆ ಚೀನಾ, ಟರ್ಕಿಗೂ ಈಗ ಅದೇ ಅನ್ನಿಸ್ತಿದೆ. ಇದೇ ಹೊತ್ತಿನ ಸ್ಪೆಷಲ್ ಯುದ್ಧ ಫಿಕ್ಸ್ ಭಾಗ 15, ಭಾರತವೇ ಬಾಸ್. ನಾನು ಕೀರ್ತಿಶ್ರೀ. ಪಾಕ್ನ ಪಹಲ್ಗಾಮ್ ದಾಳಿಗೆ ಭಾರತ ಆಪರೇಷನ್ ಸಿಂಧೂರಿಂದ ಪ್ರತಿಕಾರ ತೀರಿಸಿಕೊಂಡಿದೆ. ಈ ಬಿಗ್ ಆಪರೇಷನ್ ಮೂಲಕ ಭಾರತ ನಾವ್ಯಾರಿಗೂ ಕಮ್ಮಿ ಇಲ್ಲ ಅಂತ ಪ್ರೂವ್ ಮಾಡಿದೆ. ನಮ್ಮನ್ನ ಮುಟ್ಟಿದ್ರೆ ಕೆಣಕಿದ್ರೆ ಏನಾಗುತ್ತೆ ಅಂತ ಜಗತ್ತಿಗೆ ತೋರಿಸಿದೆ. ಸ್ವದೇಶಿ ಅಸ್ತ್ರಗಳನ್ನೇ ಬಳಸಿಕೊಂಡು ಯುದ್ಧ ಗೆದ್ದ ಭಾರತದತ್ತ ಇಡೀ ಪ್ರಪಂಚವೇ ತಿರುಗಿ ನೋಡ್ತಿದೆ. ಯುದ್ಧಕ್ಕೆ ಟರ್ಕಿ, ಚೀನಾದ ಶಸ್ತ್ರಾಸ್ತ್ರಗಳನ್ನ ಪ್ರಯೋಗಿಸಿ ಪಾಕ್ನ ಹರಾಜು ಹಾಕಿದ ಮೇಲೆ ತಾನು ಕೂಡ ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಹಾಗಾದ್ರೆ ಯುದ್ಧದಲ್ಲಿ ಸ್ವದೇಶಿ ಪರಾಕ್ರಮ ಹೇಗಿತ್ತು? ಭಾರತದ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಸೃಷ್ಟಿಯಾಗಿದ್ ಹೇಗೆ? ಎಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸ್ಟೋರಿ.
ಭಾರತ ಮೊದಲಿದ್ದ ಭಾರತವೇ ಬೇರೆ, ಈಗಿರೋ ಭಾರತವೇ ಬೇರೆ. ಶಾಂತಿ ಮಂತ್ರ ಜಪಿಸುತ್ತೆ. ನಮ್ಮಣ್ಣ ಮುಟ್ಟಿದ್ರೆ ಕೆಣಕಿದ್ರೆ ಕ್ರಾಂತಿಯ ಕಹಳೆ ಊದುತ್ತೆ. ಅದು ಯಾರೇ ಆಗ್ಲಿ, ಅದೆಷ್ಟೇ ಪವರ್ಫುಲ್ ಆಗಿರ್ಲಿ, ಮುಟ್ಟಿ ನೋಡಿಕೊಳ್ಳುವಂತೆ ಬಿಸಿ ಮುಟ್ಟಿಸದೇ ಬಿಡಲ್ಲ. ಶತ್ರುಗಳ ದೇಶಕ್ಕೆ ನುಗ್ಗಿ ಹೊಡೆಯದೆ ಸುಮ್ಮನಿರಲ್ಲ. ಪ್ರತೀಕಾರ ತೀರಿಸಿಕೊಳ್ಳೋವರೆಗೂ ನಿದ್ರಿಸಲ್ಲ. ಇದಕ್ಕೆ ಸಾಕ್ಷಿ ಪಹಲ್ಗಾಮ್ ದಾಳಿಗೆ ತೀರಿಸಿಕೊಂಡ ಪ್ರತೀಕಾರ. ಪಹಲ್ಗಾಮ್ ದಾಳಿಗೆ ಭಾರತದ ಪ್ರತೀಕಾರ ತೀರಿಸಿಕೊಂಡಿದೆ. ಉಗ್ರರ ನಾಡಿಗೆ ನುಗ್ಗಿ ಹೊಸಕಿ ಹಾಕಿದೆ. ಶಾಂತಿಯ ದೇಶ ಕ್ರಾಂತಿಗೆ ನಿಂತ್ರೆ ಏನಾಗುತ್ತೆ ಅಂತ ತೋರಿಸಿದೆ. ಪ್ರತೀಕಾರದ ಶಪಥ ಮಾಡಿದ್ದ ಭಾರತದ ಯೋಧರು ಪಾಕಿಸ್ತಾನಕ್ಕೆ ಗುಣ್ಣ ಹೊಡೆದಿದ್ದಾರೆ. ಇನ್ನೊಂದ್ಸಲ ಭಾರತದ ಗಡಿಗೆ ಗಡಿ ವಿಚಾರಕ್ಕೆ ಉಗ್ರರನ್ನ ಚೂ ಬಿಡೋಕು 100 ಬಾರಿ ಯೋಚನೆ ಮಾಡಬೇಕು.
ಇಲ್ಲ ಬದುಕೋ ಆಸೆ ಬಿಡಬೇಕು. ಆಪರೇಷನ್ ಸಿಂಧೂರ ಮೂಲಕ ಭಾರತದ ಸೈನಿಕರು 140ಕ್ಕೂ ಹೆಚ್ಚು ಉಗ್ರರನ್ನ ಸ್ಮಶಾನಕ್ಕೆ ಕಳಿಸಿದ್ದಾರೆ. ಪಾಕ್ನ 11 ವಾಯುನೆಲೆಗಳನ್ನ ಧ್ವಂಸಗೊಳಿಸಿದ್ದಾರೆ. ಭಾರತದ ಈ ಪರಾಕ್ರಮಕ್ಕೆ ಪಾಕಿಸ್ತಾನ್ ಒಂದೇ ಅಲ್ಲ, ಇಡೀ ಜಗತ್ತೇ ಶಾಕ್ ಆಗಿದೆ. ಪಾಕಿಸ್ತಾನ್ ವಿರುದ್ಧ ಭಾರತ ಸೇನೆಯ ಪರಾಕ್ರಮ. ಯುದ್ಧದಲ್ಲಿ ಸ್ವದೇಶಿ ಶಸ್ತ್ರಾಸ್ತ್ರಗಳ ತಾಕತ್ತು ಪ್ರದರ್ಶನ. ಭಾರತದ ಶಸ್ತ್ರಾಸ್ತ್ರಗಳಿಗೆ ಜಗತ್ತಿನಾದ್ಯಂತ ಬೇಡಿಕೆ. Operation Sindoor, a big operation ಮೂಲಕ ನಾವು ಯಾರಿಗೂ ಕಮ್ಮಿ ಇಲ್ಲ. ಸುಮ್ಸುಮ್ನೆ ಕೆಣಕೋದು, ಉಗ್ರರಿಗೆ ಕುಮ್ಮಕ್ಕು ಕೊಡೋದು ಮಾಡಿದ್ರೆ ಸುಮ್ಮನೆ ಬಿಡಲ್ಲ ಅಂತ ತೋರಿಸಿದೆ. ಪ್ರಧಾನಿ ಮೋದಿಗೆ ಹೇಳಿದ್ರೆ ಭಾರತವನ್ನ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಜಗತ್ತಿಗೆ ಗೊತ್ತಿದೆ. ಮೂರೇ ದಿನ, ಜಸ್ಟ್ ಮೂರೇ ದಿನಕ್ಕೆ ಪಾಪಿ ಪಾಕಿಸ್ತಾನ್ ಸೋತು ಸುಣ್ಣವಾಗಿದೆ. ಭಾರತದ ಸೈನಿಕರು ಶಸ್ತ್ರಾಸ್ತ್ರಗಳ ರಣಾರ್ಭಟಕ್ಕೆ ಪಾಕಿಗಳ ಪ್ಯಾಂಟ್ ಒದ್ದೆಯಾಗಿದೆ. ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಎಗರಾಡ್ತಿದ್ದ ಪಾಕ್ ಕದನ ವಿರಾಮ ಕೋರಿ ಜಾಗತಿಕ ಸಮುದಾಯವನ್ನ ಬೇಡಿಕೊಂಡಿತ್ತು. ನಿಮ್ಮ ದಮ್ಮಯ್ಯ ಅಂತೀನಿ ಬಿಟ್ಬಿಡಿ ಅಂತ ಭಾರತದ ಮುಂದೆ ಅಂಗಲಾಚಿ ಹೇಳಿಕೊಂಡಿತ್ತು. ಇದಕ್ಕೆ ಕಾರಣ ಭಾರತೀಯ ಸೇನೆಯ ಪರಾಕ್ರಮ, ಸೇನೆಯ ಶಸ್ತ್ರಾಸ್ತ್ರಗಳ ತಾಕತ್ತು.
भारत माता की, भारत माता की, भारत माता की।
ಜಗತ್ತಿನಾದ್ಯಂತ ಭಾರತದ ಸೇನೆಯ ಬಗ್ಗೆ ಚರ್ಚೆ, ನಮ್ಮ ಸ್ವದೇಶಿ ಶಸ್ತ್ರಾಸ್ತ್ರಗಳದ್ದೇ ಮಾತುಕತೆ. ಯಾಕಂದ್ರೆ ಭಾರತ ಮೊದಲಿನಂತೆ ಇಲ್ಲ ಅಂತ ಮಿಲಿಟರಿ ಶಕ್ತಿ ಮೂಲಕವೇ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಮಗ್ಗಲ ಮುಳ್ಳಾಗಿರೋ ಪಾಕ್, ಚೀನಾಕ್ಕಂತೂ ತಿಂದಿದ್ದು ಅರಗಿಸಿಕೊಳ್ಳೋಕಾಗ್ತಿಲ್ಲ. ಭಾರತದ ಮಿಸೈಲ್ಗಳು, ಡ್ರೋನ್ಗಳು, ವೆಪನ್ಸ್ಗಳ ಅಬ್ಬರ ನೆನಪಿಸಿಕೊಂಡ್ರೆ ನಿದ್ದೇನೂ ಬರಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಸೈನಿಕರು ಬಿಸಿ ಮುಟ್ಟಿಸಿದ್ದಾರೆ. ಪಾಕ್ ವಿರುದ್ಧದ ಆಪರೇಷನ್ ಸಿಂಧೂರ ಮೂಲಕ ಶಸ್ತ್ರಾಸ್ತ್ರಗಳ ತಾಕತ್ತಿನ ಪ್ರದರ್ಶನವಾಗಿದೆ. ಸ್ವದೇಶಿ ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ಯಶಸ್ವಿಯಾಗಿ ಜಗತ್ತಿನ ಮುಂದೆ ಭಾರತ ಸೈ ಎನಿಸಿಕೊಂಡಿದೆ.
ಇದುವರೆಗೂ ಶಸ್ತ್ರಾಸ್ತ್ರಗಳಿಗಾಗಿ ಬಹುತೇಕ ರಾಷ್ಟ್ರಗಳು ಮೂರ್ನಾಲ್ಕು ದೇಶಗಳತ್ತ ಮುಖ ಮಾಡ್ತಿದ್ವು. ಅಮೆರಿಕ, ರಷ್ಯಾ, ಇಸ್ರೇಲ್, ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಸಲ್ಲಿಸ್ತಿದ್ವು. ಭಾರತ ಪಾಕ್ ಯುದ್ಧದ ನಂತರ ಟ್ರೆಂಡ್ ಚೇಂಜ್ ಆಗಿದೆ. ಮಿಲಿಟರಿ ವೆಪನ್ಸ್ಗಳಿಗೆ, ಮಿಸೈಲ್ಗಳಿಗೆ ಅಮೆರಿಕ, ರಷ್ಯಾ, ಇಸ್ರೇಲ್, ಚೀನಾಗಳತ್ತ ಮುಖ ಮಾಡ್ತಿದ್ದ ದೇಶಗಳು ಈಗ ಭಾರತದತ್ತ ವಾಲ್ತಿವೆ. ದೇಶದ ರಕ್ಷಣಾ ವಲಯದಲ್ಲಿ ಗಮನ ಹರಿಸ್ತಿವೆ. ಹೀಗಾಗಿ ಭಾರತದ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಶುರುವಾಗಿದೆ. ಕೆಲ ರಾಷ್ಟ್ರಗಳು ಭಾರತ ನಿರ್ಮಿತ ಮಿಲಿಟರಿ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡೋಕೆ ಮುಂದಾಗಿವೆ. ಟರ್ಕಿ, ಚೀನಾ ರಾಷ್ಟ್ರಗಳ ಮಾನ ಕಳೆದ ಪಾಕಿಸ್ತಾನ. ಯುದ್ಧದಲ್ಲಿ ಟರ್ಕಿ, ಚೀನಾ ವೆಪನ್ಸ್ಗಳು ಉಡೇಸ್. ಡ್ರ್ಯಾಗನ್ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಕುಸಿತ, ಭಾರತ ಜಿಗಿತ. ಭಾರತದ ವಿರುದ್ಧ ಯುದ್ಧ ಮಾಡೋಕೆ ಪಾಕ್ಗೆ ಮಿಲಿಟರಿ ಶಕ್ತಿ ಇಲ್ಲ, ಯೋಗ್ಯತೆನೂ ಇಲ್ಲ. ಯುದ್ಧ ಮಾಡೋಕೆ ಕಾಸಿಲ್ಲ ಅಂತ IMF ಹತ್ರ ಭಿಕ್ಷೆ ಬೇಡಿತ್ತು. ಮಿತ್ರ ರಾಷ್ಟ್ರಗಳಿಂದ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡು ಬಂದು ವಾರ್ ಮಾಡಿತ್ತು. ಭಾರತದ ಪರಾಕ್ರಮದ ಮುಂದೆ ಪಾಕ್ನ ಮಿತ್ರರಾದ ಟರ್ಕಿ, ಚೀನಾದ ವೆಪನ್ಗಳು ಆರ್ಭಟಿಸೋದಿರಲಿ, ಗಡಿಯನ್ನು ದಾಟೋಕೂ ಸಾಧ್ಯವಾಗಲಿಲ್ಲ. ಆಕಾಶದಲ್ಲಿ ಹಾರಾಡ್ತಿದ್ದಂತೆ ಭಾರತ ಆಕಾಶ್, ಬ್ರಹ್ಮೋಸ್ ಡ್ರೋನ್ಗಳು ಹೊಡೆದುರುಳಿಸಿವೆ. ಇದೇ ನೋಡಿ ಚೀನಾ ನಿರ್ಮಿತ PS-15 missile. ಇದನ್ನ ಪಾಕ್ ವಿರುದ್ಧದ ಮೇಲೆ ಹಾರಿಸಿತ್ತು. ಪಾಕ್ ಮೊದಲಿಗೆ ಹಾರಿಸಿದ್ದ PS-15 missile ಪಂಜಾಬ್ನ ಹೋಶಿಯಾರ್ಪುರ ಕವಾಯಿ ದೇವಿಯ ಫಾರೆಸ್ಟ್ ಬಳಿ ಟುಸ್ಸಾಗಿ ಬಿದ್ದಿತ್ತು. ಆಮೇಲೆ ನಿರಂತರವಾಗಿ ಚೀನಾದ PS-15 ಕ್ಷಿಪಣಿ ಹಾಗೂ J-17 ಯುದ್ಧ ವಿಮಾನಗಳನ್ನು ಹಾರಿಸಿತ್ತು. ಇವುಗಳನ್ನ ಭಾರತ ಹೊಡೆದುರುಳಿಸಿದೆ. ಭಾರತವನ್ನ ಕಟ್ಟಿ ಹಾಕೋಕೆ ಪಾಕಿಸ್ತಾನಕ್ಕೆ ಚೀನಾ ತನ್ನ ಅತ್ಯಾಧುನಿಕ ಕ್ಷಿಪಣಿ ವಿಮಾನಗಳನ್ನು ಕೂಡ ನೀಡಿತ್ತು. ಸೋತಿದ್ದು ಪಾಕಿಸ್ತಾನನೇ, ಆದರೆ ಮಾನ ಕಳ್ಕೊಂಡಿದ್ದು ಮಾತ್ರ ಚೀನಾ. ತನ್ನ ಮಿಸೈಲ್ ಹಾಗೂ ಯುದ್ಧ ವಿಮಾನಗಳನ್ನು ಕೊಟ್ಟಿದ್ದ ತಪ್ಪಿಗೆ ಜಗತ್ತಿನ ಮುಂದೆ ತಲೆ ತಗ್ಗಿಸುವಂತಾಗಿದೆ.
ಯುದ್ಧಕ್ಕೆ ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನ ಪಾಕ್ ಬಳಕೆ ಮಾಡಿತ್ತು. ಚೀನಾದ PS-15 ಕ್ಷಿಪಣಿ, J-17 ಯುದ್ಧ ವಿಮಾನಗಳನ್ನ ಭಾರತದ ಮೇಲೆ ಪ್ರಯೋಗಿಸಿತ್ತು. ಇದರಿಂದ ಪಾಕಿಸ್ತಾನಕ್ಕೆ ನಷ್ಟವಾದರೂ ಚೀನಾಗೆ ಮುಖಭಂಗವಾಗಿದೆ. ಚೀನಾದ ಶಸ್ತ್ರಾಸ್ತ್ರಗಳ ಘನತೆಗೆ ಧಕ್ಕೆ ಉಂಟಾಗೋದಲ್ಲದೆ ಬೇಡಿಕೆ ಕುಸಿತ ಭೀತಿ ಎದುರಾಗಿದೆ. ಬಾಂಗ್ಲಾದೇಶ್, ಮಯನ್ಮಾರ್, ಅಲ್ಜೀರಿಯಾ ಮತ್ತು ಆಫ್ರಿಕಾ ಸೇರಿದಂತೆ ಹಲವು ದೇಶಗಳು ಚೀನಾದಿಂದ ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ವು. ಪಾಕ್ ಮಾಡಿದ ಒಂದು ಕೆಲಸದಿಂದ ಚೀನಾಗೆ ಖರೀದಿ ಒಪ್ಪಂದ ಮಾಡಿಕೊಂಡಿರುವ ದೇಶಗಳು ಹಿಂದೆ ಸರಿಯುವ ಭಯ ಶುರುವಾಗಿದೆ. ಯುದ್ಧದಲ್ಲಿ ಭಾರತದ ಸ್ವದೇಶಿ ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದ್ದು ಮಾತ್ರವಲ್ಲ, ಚೀನಾ ಹಾಗೂ ಟರ್ಕಿಯದ್ದು ಸೊಕ್ಕು ಮುರಿದಿದೆ. ಹೌದು, ಮಾತು ಮುಂಚೆಗೂ ಚೀನಾ ನಾವೇ ಸ್ಟ್ರಾಂಗ್, ನಮ್ಮ ಸೇನೆಯನ್ನ ಮುಟ್ಟೋದಕ್ಕೂ ಯಾರಿಂದಲೂ ಆಗಲ್ಲ ಅಂತ ಬಡಾಯಿ ಕೊಚ್ಕೊಳ್ತಿತ್ತು. ಭಾರತದ ಆಕಾಶ್ ಬ್ರಹ್ಮೋಸ್ ದಾಳಿಗೆ ಚೀನಾದ PS-15 ಮಿಸೈಲ್ಗಳು, J-17 ಯುದ್ಧ ವಿಮಾನಗಳು ಪೀಸ್ ಪೀಸ್ ಆಗಿವೆ. ಇದು ಜಗತ್ತಿನಾದ್ಯಂತ ಸುದ್ದಿಯಾಗ್ತಿದ್ದಂತೆ ವಿಶ್ವದಲ್ಲಿ ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಕುಸಿತದ ಭೀತಿ ಎದುರಾಗಿದೆ. ತನ್ನ ಮಿಸೈಲ್ ಮತ್ತು ವಿಮಾನ ಧ್ವಂಸ ಆಗಿದ್ದು ಮಾತ್ರ ವಿಷಯವಾಗಿದ್ರೆ ಚೀನಾ ಅಷ್ಟು ತಲೆ ಕೆಡಿಸಿಕೊಳ್ತಿರಲಿಲ್ಲ. ಆದರೆ ಇದರಿಂದ ತನ್ನ ರಕ್ಷಣಾ ವ್ಯಾಪಾರಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಹೆದರಿಕೊಂಡಿದೆ. ಭಾರತದ ಮೇಲಿನ ದಾಳಿಗೆ ತನ್ನ ಶಸ್ತ್ರಾಸ್ತ್ರ ಬಳಸಬೇಡಿ ಅಂತ ಸೂಚಿಸಿದ್ರೂ ಪಾಕ್ ಬಳಸಿತ್ತು. ಇದೀಗ ಅದಕ್ಕೆ ಕಾರಣ ಕೇಳಿ ಪಾಕಿಸ್ತಾನದ ರಾಯಭಾರ ಸಿಬ್ಬಂದಿಗಳಿಗೆ ಚೀನಾ ಸಮನ್ಸ್ ಜಾರಿ ಮಾಡಿದೆ.
ಆಪರೇಷನ್ ಸಿಂಧೂರ್ ಇದೊಂದೇ ಒಂದು ಆಪರೇಷನ್ ಮೂಲಕ ಭಾರತದ ಶಸ್ತ್ರಾಸ್ತ್ರಗಳಿಗೆ ಸಖತ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಚೀನಾ ನಿರ್ಮಿತ ಮಿಸೈಲ್ಗಳನ್ನ ದೇಶದ ಸ್ವದೇಶಿ ಮಿಸೈಲ್ಗಳು ಹೊಡೆದು ಬಿಸಾಕಿದ ಮೇಲೆ ಜಗತ್ತು ಭಾರತದತ್ತ ವಾಲಿದೆ. ಅಮೆರಿಕ, ರಷ್ಯಾ, ಚೀನಾದ ಬಳಿ ಶಸ್ತ್ರಾಸ್ತ್ರ ಖರೀದಿ ಮಾಡಿದ್ದ ದೇಶಗಳೆಲ್ಲ ಭಾರತಕ್ಕೆ ಬೇಡಿಕೆ ಸಲ್ಲಿಸ್ತಿವೆ. ಹಾಗಾದ್ರೆ ಪಾಕ್ನ ಉಡೀಸ್ ಮಾಡಿದ ಸ್ವದೇಶಿ ಮಿಸೈಲ್ಗಳು ಯಾವುವು, ಅವುಗಳ ವಾರ್ ಪವರ್ ಎಂಥದ್ದು ಅಂತ ಕಂಪ್ಲೀಟ್ ಆಗಿ ತೋರಿಸ್ತೀವಿ ನೋಡಿ.
ದೇಶದ ನಿಖರ ದಾಳಿಗೆ ಮೂಕವಾದ ಜಗತ್ತು. ಸೇನೆಯ ಸಾಹಸದ ಹಿಂದಿದೆ ಸ್ವದೇಶಿ ಪವರ್. ಭಾರತ ಪಾಕಿಸ್ತಾನ್ ಯುದ್ಧ ಇದೇ ಮೊದಲೇನಲ್ಲ, ಹಲವು ಬಾರಿ ಯುದ್ಧಗಳಾಗಿವೆ. ಪಾಕ್ ವಿರುದ್ಧ ಭಾರತ ಸಾಕಷ್ಟು ಸಲ ಯುದ್ಧ ಮಾಡಿತ್ತಾದರೂ ಆಗ ಬಹುತೇಕ ವಿದೇಶಿ ನಿರ್ಮಿತ ಅಸ್ತ್ರಗಳನ್ನ ಬಳಕೆ ಮಾಡಿತ್ತು. ಆದರೆ ಪಹಲ್ಗಾಮ್ ನರಮೇಧದ ಬಳಿಕ ಪಾಕಿಸ್ತಾನದ ಉಗ್ರರ ನೆಲೆಗಳು ಮತ್ತು ಸೇನಾ ನೆಲೆಗಳನ್ನ ಗುರಿಯಾಗಿಸಿ ನಡೆಸಿದ ದಾಳಿಗೆ ದೇಶೀಯ ಶಸ್ತ್ರಾಸ್ತ್ರಗಳನ್ನೇ ಬಳಸಿದೆ. ಶತ್ರುಗಳ ಮೇಲೆ ನಿಖರ ದಾಳಿ, ಎದುರಾಳಿಗಳ ಕ್ಷಿಪಣಿ ಡ್ರೋನ್ ಹೊಡೆದು ಹಾಕುವ ಯುದ್ಧ ತಂತ್ರಜ್ಞಾನ ಕೆಲವೇ ಕೆಲವು ದೇಶಗಳಲ್ಲಿ ಮಾತ್ರವಿತ್ತು. ಅಮೆರಿಕ, ಇಸ್ರೇಲ್ ಮಾತ್ರ ಮುಂಚೂಣಿಯಲ್ಲಿತ್ತು. ಪಾಕ್ ವಿರುದ್ಧದ ಯುದ್ಧದ ನಂತರ ನಿಖರವಾಗಿ ದಾಳಿ ಮಾಡೋ ತಾಕತ್ತು ಭಾರತಕ್ಕೂ ಇದೆ ಅಂತ ಜಗತ್ತಿನ ಮುಂದೆ ಸಾಬೀತಾಗಿದೆ. ಪಾಕ್ ಉಗ್ರರ ನೆಲೆಗಳನ್ನ ಅತ್ಯಂತ ನಿಖರ ದಾಳಿ ಮೂಲಕ ಭಾರತ ಹೊಡೆದು ಹಾಕಿದೆ. ತಾನು ಎಲ್ಲಿ ದಾಳಿ ಮಾಡಬೇಕಿತ್ತೋ ಅಲ್ಲಿ ದಾಳಿ ಮಾಡಿದೆ. ಗೊತ್ತು ಗುರಿ ಇಲ್ಲದೆ ಬಾಂಬ್ಗಳ ಸುರಿಮಳೆಗೈದಿಲ್ಲ. ಎಲ್ಲ ದೇಶಗಳ ಬಳಿಯೂ ಇಂತಹ ತಂತ್ರಜ್ಞಾನ ಇಲ್ಲ. ಆದರೆ ಭಾರತದ ಬಳಿ ಇದೆ ಅಂತ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಭಾರತ ಎಷ್ಟು ಕರಾರುವಕ್ಕಾಗಿ ದಾಳಿ ನಡೆಸಿದೆ ಅಂತ ಪಾಕ್ನ ಏರ್ ಬೇಸ್ಗಳ ಉಡಿಸಾಗಿರುವುದು ನೋಡಿದ್ರೆ ಗೊತ್ತಾಗುತ್ತೆ. ವಾಯುನೆಲೆಗಳ ರನ್ವೇಯ ಮೂರನೇ ಒಂದು ಭಾಗವನ್ನ ನಿಖರವಾಗಿ ಗುರುತಿಸಿ ದಾಳಿ ಮಾಡಿದ್ರೆ ಅಲ್ಲಿ ವಿಮಾನ ಟೇಕ್ ಆಫ್, ಲ್ಯಾಂಡಿಂಗ್ ಮಾಡೋಕ್ಕಾಗಲ್ಲ. ಅಂತಹ ದಾಳಿಯನ್ನು ಭಾರತ ಮಾಡಿ ತೋರಿಸಿದೆ. ಪಾಕ್ನಿಂದ 500ಕ್ಕೂ ಹೆಚ್ಚು ಡ್ರೋನ್ಗಳು, ಕ್ಷಿಪಣಿಗಳು ನುಗ್ಗಿದ್ರು ಒಂದರಿಂದಲೂ ಭಾರತಕ್ಕೆ ಘೋರ ಹಾನಿಯಾಗಿಲ್ಲ. ಯಾಕಂದ್ರೆ ಭಾರತದ ಬಳಿ ಇರುವ ಸ್ವದೇಶಿ ಅಸ್ತ್ರಗಳು ದೇಶದ ರಕ್ಷಣಾ ಗುರಾಣಿಯಂತಿವೆ. ಇವು ಒಮ್ಮೆ ಲಾಂಚ್ ಆದರೆ ಪಾಕಿಸ್ತಾನವಲ್ಲ, ಯಾವ ದೇಶವಾದರೂ ಸರಿ ಇವುಗಳನ್ನ ತಡೆಯೋಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಆ ಸ್ವದೇಶಿ ಮಿಸೈಲ್ಗಳು ಯಾವುವು ಅಂತ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಆಕಾಶ್ ಮಿಸೈಲ್ ಸಿಸ್ಟಮ್ ಭಾರತದ ರಕ್ಷಕ ಅಂತಲೇ ಹೇಳಲಾಗುತ್ತೆ. ರಾಮ್ಜೆಟ್ ಪ್ರೊಪಲೆನ್ಸ್ ಸಿಸ್ಟಮ್ ಹೊಂದಿದ್ದು 4200 ಕಿಲೋಮೀಟರ್ ವೇಗದಲ್ಲಿ ನುಗ್ಗುವ ಸಾಮರ್ಥ್ಯವಿದೆ. 4.5 ಕಿಲೋಮೀಟರ್ನಿಂದ 45 ಕಿಲೋಮೀಟರ್ ದೂರದ ಟಾರ್ಗೆಟ್ಗಳನ್ನು ಹೊಡೆದುರುಳಿಸಲಿದೆ. 18 ಕಿಲೋಮೀಟರ್ ಎತ್ತರದಲ್ಲಿದ್ದರೂ ವೈರಿಯ ವೈಮಾನಿಕ ಅಸ್ತ್ರಗಳನ್ನು ಹೊಡೆದುರುಳಿಸುತ್ತೆ. ಈ ವ್ಯವಸ್ಥೆಯು ಕಮಾಂಡ್ ಗೈಡೆನ್ಸ್, ಡಿಜಿಟಲ್ ಆಟೋಪೈಲಟ್ ಬಳಸುತ್ತೆ. ಪ್ರತಿ ಕ್ಷಿಪಣಿ 60 ಕೆಜಿ ವಾರ್ ಹೆಡ್ ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. 1990ರಿಂದ ಈ ಆಕಾಶ್ ಮಿಸೈಲ್ ಅನ್ನು ಭಾರತ ಅಭಿವೃದ್ಧಿಪಡಿಸುತ್ತಿದೆ. Mark 1, Akash 1S, Akash Prime ಹಾಗೂ ಆಕಾಶ್ NG ಆವೃತ್ತಿಗಳಿವೆ.
ಪಾಕ್ನ ಸ್ವದೇಶದ ಮತ್ತೊಂದು ಬ್ರಹ್ಮಾಸ್ತ್ರ ಅಂದ್ರೆ ಬ್ರಹ್ಮೋಸ್. ಇದು ವಿಶ್ವದ ಏಕೈಕ ಸೂಪರ್ ಸ್ಯಾನಿಕ್ ಮಿಸೈಲ್. ಬ್ರಹ್ಮೋಸ್ನಂತೆ ಮತ್ತೊಂದು ಮಿಸೈಲ್ ಯಾವ ದೇಶದ ಬಳಿಯೂ ಇಲ್ಲ. ಇದರ ತಾಕತ್ತು ಎಂಥದ್ದು ಅಂತ ನೋಡಿದ್ರೆ ಇದು ಬ್ರಹ್ಮೋಸ್ ಸೂಪರ್ ಸ್ಯಾನಿಕ್ ಮಿಸೈಲ್. ವಿಶ್ವದ ಏಕೈಕ ಸೂಪರ್ ಸ್ಯಾನಿಕ್ ಕ್ರೂಸ್ ಕ್ಷಿಪಣಿ ಅಂತಲೇ ಖ್ಯಾತಿ ಪಡೆದಿದೆ. ಭೂಮಿ, ವಾಯು, ಸಮುದ್ರದಿಂದ ದಾಳಿ ಮಾಡುವ ಏಕೈಕ ಮಿಸೈಲ್ ಇದು. ಶಬ್ದಕ್ಕಿಂತ 3 ಪಟ್ಟು ವೇಗದಲ್ಲಿ ಸಂಚಾರ ಮಾಡುತ್ತೆ. 2.8 ಮ್ಯಾಕ್ ಅಂದ್ರೆ ಪ್ರತಿ ಗಂಟೆಗೆ ಸುಮಾರು 3450 ಕಿಲೋಮೀಟರ್ ವೇಗದಲ್ಲಿ ನುಗ್ಗುತ್ತೆ. ಈ ಕ್ಷಿಪಣಿ ಗರಿಷ್ಠ 15 ಕಿಲೋಮೀಟರ್, ಕನಿಷ್ಠ 4 ಕಿಲೋಮೀಟರ್ ಎತ್ತರದಲ್ಲಿ ಹಾರಾಟ ನಡೆಸುತ್ತೆ. ಸುಮಾರು 2ರಿಂದ 3 ಟನ್ ತೂಕವಿರುವ ಬ್ರಹ್ಮೋಸ್ಗೆ ನ್ಯೂಕ್ಲಿಯರ್ ಅಲ್ಲದ ಸಿಡಿತಲೆ ಸಾಗಿಸುವ ತಾಕತ್ತು ಹೊಂದಿದೆ. 450-600 ಕಿಲೋಮೀಟರ್ ದೂರದವರೆಗೆ ವ್ಯಾಪ್ತಿ ವಿಸ್ತರಣೆ ಹೊಂದಿದೆ. ಉಕ್ರೇನ್ ಯುದ್ಧದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದ್ದ ಡ್ರೋನ್ಗಳನ್ನು ಭಾರತ ಬಳಸಿದೆ. ಪಾಕ್ ಮೇಲಿನ ಯುದ್ಧದಲ್ಲಿ ಭಾರತ ಸ್ಕೈ ಸ್ಕೈಟರ್ ಆತ್ಮಾಹುತಿ ಡ್ರೋನ್ ಬಳಕೆ ಮಾಡಿದೆ. ಸ್ಕೈ ಸ್ಟ್ರೈಕರ್ ಆತ್ಮಾಹುತಿ ಡ್ರೋನ್ಗಳು ಸುಮಾರು 5ರಿಂದ 10 ಕೆಜಿ ತೂಕದ ಬಾಂಬ್ಗಳನ್ನು ಹೊತ್ತೊಯ್ಯಬಲ್ಲ ತಾಕತ್ತು ಹೊಂದಿದೆ. ಇದನ್ನ ಬೆಂಗಳೂರು ಮೂಲದ ಹಾಗೂ ಅದಾನಿ ಒಡೆತನದ ಆಲ್ಫಾ ಡಿಸೈನ್ ಮತ್ತು ಇಸ್ರೇಲ್ನ ಎಲ್ಪಿಟ್ ಸೆಕ್ಯೂರಿಟಿ ಸಿಸ್ಟಮ್ ಜಂಟಿಯಾಗಿ ಅಭಿವೃದ್ಧಿಪಡಿಸಿದೆ. ಈ ಡ್ರೋನ್ಗಳನ್ನು ಭಾರತ ಹೆಚ್ಚಿನ ಸಂಖ್ಯೆಯಲ್ಲಿ ಬಳಕೆ ಮಾಡಿದೆ. ವಿಮಾನದ ರೀತಿ ಹಲವು ಗಂಟೆಗಳ ಕಾಲ ಹಾರಾಟ ನಡೆಸಲಿದೆ. ಅಲ್ಲದೆ ದಾಳಿಯನ್ನು ಗುರುತಿಸಿ ಧ್ವಂಸ ಮಾಡುವ ಸಾಮರ್ಥ್ಯ ಹೊಂದಿದೆ. L-17 anti aircraft gun ಬಗ್ಗೆ ಹೇಳುವುದಾದರೆ ಇದನ್ನು ಮೊದಲು ಅಭಿವೃದ್ಧಿಪಡಿಸಿದ್ದು ಸ್ವೀಡನ್ ಮೂಲದ ಬೋಫೋರ್ಸ್ ಕಂಪನಿ. ಸದ್ಯ ಈ ಏರ್ಕ್ರಾಫ್ಟ್ ಗನ್ ಭಾರತದಲ್ಲೇ ಉತ್ಪಾದನೆಯಾಗ್ತಿದೆ. ಈ ಗನ್ಗೆ ರೆಡಾರ್, ಎಲೆಕ್ಟ್ರೋ ಆಪ್ಟಿಕಲ್ ಸೆನ್ಸರ್ಗಳಿವೆ. ತನ್ನಿಂತಾನೇ ಅಪಾಯವನ್ನ ಗುರುತಿಸುವ ವ್ಯವಸ್ಥೆ ಹೊಂದಿದೆ. ಪಾಕಿಸ್ತಾನ್ ಹಾರಿಬಿಟ್ಟ ಹಲವು ಟರ್ಕಿ ಮೂಲದ ಎಲ್ಲಾ ಡ್ರೋನ್ಗಳನ್ನು ಹೊಡೆದುರುಳಿಸಿದ್ದು ಇದೇ aircraft gun. D4 anti drone system ಇದು ಭಾರತದ ಶಕ್ತಿ ಅಂತಲೇ ಹೇಳಬಹುದು. ಇವು ಡ್ರೋನ್ಗಳನ್ನು ಪತ್ತೆ ಹಚ್ಚುತ್ತೆ, ನಂತರ ಅವುಗಳನ್ನು ತಡೆಯುವ ಹಾಗೂ ನಾಶ ಮಾಡಲಿದೆ. ಈ D4 anti drone system ಅನ್ನು ಅಭಿವೃದ್ಧಿಪಡಿಸಿದ್ದು DRDO. Pakistan ಹಾರಿಸಿದ ನೂರಾರು ಡ್ರೋನ್ಗಳನ್ನು ಗಡಿಯುದ್ದಕ್ಕೂ ಗುರುತಿಸಿ ನಾಶಪಡಿಸಿದ್ದು ಈ ರಕ್ಷಕನೇ. ಅದಕ್ಕೆ ಇದನ್ನ ಭಾರತದ ಐರನ್ ಡೋಮ್ ಅಂತಲೇ ಕರೆಯಲಾಗುತ್ತೆ.
ಜಗತ್ತಿನ ಸೇನಾ ಶಕ್ತಿಯಲ್ಲಿ ಭಾರತ 4ನೇ ಸ್ಥಾನದಲ್ಲಿದೆ. ಮಿಲಿಟರಿ ವೆಚ್ಚದ ವಿಷಯಕ್ಕೆ ಬಂದ್ರೆ ಪಾಕಿಸ್ತಾನಕ್ಕಿಂತ 9 ಪಟ್ಟು ಜಾಸ್ತಿ ಇದೆ. ಭಾರತದ ಬತ್ತಳಿಕೆಯಲ್ಲಿರೋ ಸ್ವದೇಶಿ ಅಸ್ತ್ರಗಳ ರೀತಿ ಬೇರೆ ಯಾವ ರಾಷ್ಟ್ರಗಳ ಬಳಿಯೂ ಇಲ್ಲ. ದೇಶೀಯ ಬ್ರಹ್ಮಾಸ್ತ್ರಗಳು ನುಗ್ಗಿ ಹೊಡೆಯೋದಕ್ಕೂ ಸೈ, ಭಾರತವನ್ನ ರಕ್ಷಣೆ ಮಾಡೋದಕ್ಕೂ ಸೈ. ಪಾಕ್ ವಿರುದ್ಧದ ಪ್ರತೀಕಾರದ ಮೂಲಕ ಸೇನಾ ಶಕ್ತಿಯಲ್ಲಿ ಭಾರತ ಮಿಲಿಟರಿ ಪವರ್ ತೋರಿಸಿದೆ. ಇದು ಸಾಧ್ಯವಾಗಿದ್ದು ಹೇಗೆ ಅಂತ ತೋರಿಸ್ತೀವಿ ನೋಡಿ.
भारत माता की, भारत माता की, भारत माता की।
ಭಾರತ ಸೇನಾ ಶಕ್ತಿಯಲ್ಲಿ ನಾಲ್ಕನೇ ಅತಿ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ. ಅಮೆರಿಕ, ರಷ್ಯಾ ಹಾಗೂ ಚೀನಾ ನಂತರ ನಾಲ್ಕನೇ ಸ್ಥಾನದಲ್ಲಿ ಭಾರತವಿದೆ. Global fire power index ranking ಪ್ರಕಾರ ಸೇನಾ ಶಕ್ತಿಯಲ್ಲಿ ಅಮೆರಿಕ ಮೊದಲ ಸ್ಥಾನದಲ್ಲಿದೆ. ರಷ್ಯಾ ಎರಡನೇ ಸ್ಥಾನದಲ್ಲಿದ್ದರೆ ಚೀನಾ ಮೂರನೇ ಸ್ಥಾನ ಪಡೆದುಕೊಂಡಿದೆ. ಇನ್ನು ಭಾರತ ನಾಲ್ಕನೇ ಸ್ಥಾನ ಹೊಂದಿದ್ದು ಮಿಲಿಟರಿ ಪವರ್ ತೋರಿಸಿದೆ. ಇನ್ನೊಂದು ವಿಚಾರ ಏನಂದ್ರೆ ಮಿಲಿಟರಿ ವಿಚಾರದಲ್ಲಿ ಐದನೇ ಸ್ಥಾನವನ್ನ ಪಡೆದಿದೆ. ಪ್ರಧಾನಿ ಮೋದಿ ರಕ್ಷಣಾ ಕ್ಷೇತ್ರಕ್ಕಾಗಿ 86.1 ಶತಕೋಟಿ ಡಾಲರ್ ವೆಚ್ಚ ಮಾಡಿದ್ದಾರೆ. ಇದು ಪಾಕಿಸ್ತಾನಕ್ಕಿಂತ 9 ಪಟ್ಟು ಜಾಸ್ತಿ ಇದೆ. ಪ್ರಧಾನಿ ಮೋದಿ ಆತ್ಮನಿರ್ಭರ ಯೋಜನೆಯಡಿಯಲ್ಲಿ ಭಾರತವನ್ನ ಸದೃಢಗೊಳಿಸುತ್ತಿದ್ದಾರೆ. ರಕ್ಷಣಾ ಉತ್ಪಾದನೆ ಮತ್ತು ಸ್ವಾವಲಂಬನೆಗೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಇದರಿಂದಾಗಿ ಭಾರತ ತನ್ನ ಸೇನಾ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಿದೆ. ಸ್ವದೇಶಿ ಶಸ್ತ್ರಾಸ್ತ್ರಗಳಿಗೆ ಸಖತ್ ಬೇಡಿಕೆ ಬಂದಿದೆ. ಬೇಡಿಕೆ ಕ್ರಿಯೇಟ್ ಮಾಡಿರೋ ಮತ್ತಷ್ಟು ಸ್ವದೇಶಿ ಅಸ್ತ್ರಗಳು ಯಾವುವು ಅಂದ್ರೆ ಸ್ವದೇಶಿ ಸಮರಾಸ್ತ್ರಗಳು INS Vikrant, 15 LC ಹೆಲಿಕಾಪ್ಟರ್ಗಳು, Barak 8 MRSAM, precision strike weapon system, SAAW ಕ್ಷಿಪಣಿ ವ್ಯವಸ್ಥೆ, HAL Dhruva, Agni 5, Arjun MBT, anti tank guided missile ಇವೆಲ್ಲ ಭಾರತದ ಶಕ್ತಿಯಾಗಿ ನಿಂತಿವೆ. ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನ್, ಚೀನಾ, ಟರ್ಕಿಯ ವೆಪನ್ಗಳು ಡಮ್ಮಿ ಅಂತ ಜಗತ್ತಿಗೆ ಗೊತ್ತಾಗಿದೆ. ಅಲ್ಲದೆ ವಿಶ್ವಕ್ಕೆ ಭಾರತದ ಸ್ವದೇಶಿ ಅಸ್ತ್ರಗಳ ಬಲ ಗೊತ್ತಾಗಿದೆ. ಮೇಡ್ ಇನ್ ಇಂಡಿಯಾ ವೆಪನ್ಸ್ಗಳಿಗೆ ಬೇಡಿಕೆ ಹೆಚ್ಚಾಗ್ತಿದೆ.
ನೋಡಿದ್ರಲ್ಲ, ಇವು ಭಾರತದ ಸ್ವದೇಶಿ ಬ್ರ್ಯಾಂಡ್ಗಳ ತಾಕತ್ತು. ಆಪರೇಷನ್ ಸಿಂಧೂರ್ ಮೂಲಕ ದೇಶೀಯ ಶಸ್ತ್ರಾಸ್ತ್ರಗಳ ಸಾಮರ್ಥ್ಯ ವಿಶ್ವಕ್ಕೆ ಗೊತ್ತಾಗಿದೆ. ಮೇಡ್ ಇನ್ ಇಂಡಿಯಾ ವೆಪನ್ಗಳಿಂದಲೇ ಒದೆ ತಿಂದ ಪಾಕಿಸ್ತಾನ ಹಾಗೂ ಚೀನಾ ಇದೆಲ್ಲ ಬೇಕಿತ್ತಾ ಅಂತಿವೆ.